ಒಲವಿನೊಡನೆ ನೆಲವ ಮರೆತು ಹಲವು ಕನಸುಗಳನ್ನು ಹೆಣೆದು ಛಲವ ಬಿಡದೆ ಜಾಲ ಹಾಕಿ ಗೆಲುವ ಪಡೆದಳು, ಅವಳು ಗೆಲುವ ಪಡೆದಳು. ಒಲವಿನೊಡನೆ ನೆಲವ ಮರೆತು ಹಲವು ಕನಸುಗಳನ್ನು ಹೆಣೆದು ಛಲವ ಬಿಡದೆ ಜಾಲ ಹಾಕಿ ಗೆಲುವ ಪಡೆದಳು. ಹಗಲು ಇರುಳು ಜಗವ ಮರೆತು ಸೊಗದೆ ಇರುವ ಆಶೆ ತೋರಿ ಮೊಗವ ಬಾಗಿ ಅದರ ಕದರ ಮೊಗೆದು ನಿಂದಳು, ಅವಳು ಮೊಗೆದು ನಿಂದಳು. ಹೆರಳು ಹಾಕಿ ಕೊರಳ ನೇರಿ ಸರಿವ ಮೇಡಿಯಲ್ಲಿ ಮೈಯ ಮರೆವ ಹಾಗೆ ಮಾಡಿದಂತ ಚುರುಕುಮತಿಯಲಿ, ಅವಳ ಚುರುಕುಮತಿಯಲಿ. ಮಧುರ ರಸವಾದರದಲ್ಲಿ ಒದಗಿಸುತ್ತಲಿದ್ದು ಕರವ ಹಿಡಿದು ಬಂಧವನ್ನು ಸಡಿಲು ಮಾಡದಾದಳು, ಅವಳು ಸಡಿಲು ಮಾಡದಾದಳು. ಒಲವಿನೊಡನೆ ನೆಲವ ಮರೆತು ಹಲವು ಕನಸುಗಳನ್ನು ಹೆಣೆದು ಛಲವ ಬಿಡದೆ ಜಾಲ ಹಾಕಿ ಗೆಲುವ ಪಡೆದಳು, ಅವಳು ಗೆಲುವ ಪಡೆದಳು.